ಅತಿ ಹೆಚ್ಚು ತುಲಾಭಾರ ಆದಂತ ಪುಟ್ಟರಾಜ ಗವಾಯಿಗಳು ಅನ್ನುವಂಥ ಒಂದು ದಾಖಲೆ ಇದೆ, ಗಿನ್ನಿಸ್ ದಾಖಲೆ. ಇನ್ನೂ ಎಲ್ಲಿವರೆಗೆ ಇಲ್ಲಿವರೆಗೆ ಯಾರೂ ಅದನ್ನು ಮುರಿದಿಲ್ಲ. ಕಲ್ಲದೇವನಹಳ್ಳಿಯಲ್ಲಿ ನಾಳೆ ಸಿದ್ಧಲಿಂಗ ದೇವರ ಮೊದಲನೇ ತುಲಾಭಾರ ಬಹಳ ವಿಶೇಷದಿಂದ ಕೂಡಿರ್ತಕ್ಕಂಥದ್ದು. ಅದು ನೋಡುವುದೇ ಒಂದು ಸೊಬಗು. ಅದರಲ್ಲಿ ಬಸವನ ಬಾಗೇವಾಡಿಯ ಪೂಜ್ಯರ ಸನ್ನಿಧಾನದಲ್ಲಿ, ಶಿವಪ್ರಕಾಶ ಪೂಜ್ಯರ ಸನ್ನಿಧಾನದಲ್ಲಿ ಮತ್ತೊಮ್ಮೆ ನೋಡುವಂಥ ಸೌಭಾಗ್ಯ, ಅದು ನೋಡುವಂತಿದ್ದ ಸೊಬಗು. ಆ ನಾಳಿನ ತುಲಾಭಾರ ಕಾರ್ಯಕ್ರಮವನ್ನ ಚಟ್ಟಿ ಪರಿವಾರದ ಸದ್ಭಕ್ತರು ಮಾಡ್ತಾ ಇದ್ದಾರೆ. ಇವತ್ತಿನ ದಾಸೋಹ ಕಾರ್ಯಕ್ರಮವನ್ನು ಕೂಡ ಇವತ್ತು ಮೇಟಿ ಪರಿವಾರದ ಸದ್ಭಕ್ತರು ಮಾಡಿದ್ದಾರೆ. ನಾಳೆ ವಿಶೇಷವಾದಂಥ ಕಾರ್ಯಕ್ರಮ ಇರ್ತದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು ಅನ್ನುವಂಥ ವಿನಂತಿಯನ್ನು ಮಾಡಿ ಈಗ ಪೂಜ್ಯ ಸಿದ್ಧಲಿಂಗ ದೇವರು ನಮಗೆ ಅನುಗ್ರಹವನ್ನು ದಯಪಾಲಿಸ್ತಾರೆ. ನಾವು ನೀವೆಲ್ಲ ಶ್ರದ್ಧೆಯಿಂದ ಮತ್ತು ಭಕ್ತಿಯಿಂದ ಆಲಿಸೋಣ.
ಇರ್ತಾವಲ್ಲ, ಬಾಳ ಹುರುಪ್ನಾಗ ಇರ್ತಾವ. ನೀವು ನೋಡಿ, ಅವು ಒಟ್ಟ ನಮ್ಮನ್ನು ನೋಡುದಿಲ್ಲ, ನಿಮ್ಮನ್ನು ನೋಡುದಿಲ್ಲ, ಯಾವನು ನೋಡುದಿಲ್ಲ, ಬರೀ ಅಡ್ಡಾಡ್ಕೊಂತ ಹೋಗ್ತಿರ್ತಾವ. ಗಟ್ಟಿಯಾಗಿ ಮದುವೆಯಾಗಿ ಮಕ್ಕಳಾಗಿ ಎರಡು ವರ್ಷ ಆದ್ಮ್ಯಾಗ ಗಟ್ಟಿ ಆದಾಗ ಅವ ಫೋನ್ದಾಗ ಏನ್ ಹೇಳಿದ್ದ? ನಿನ್ನ ಬಿಟ್ಟು ನಾ ಇರಂಗಿಲ್ಲ, ನನ್ನ ಬಿಟ್ಟು ನೀ ಇರಂಗಿಲ್ಲ ಅಂತ ಫೋನ್ದಾಗ ಹೇಳಿದ್ದ. ಹೇಳಂಗಿಲ್ಲ, ನಿಮ್ಗ ಗೊತ್ತು. ಮದುವೆ ಆಗಿ ಎರಡು ವರ್ಷ ಆದ್ಮ್ಯಾಗ ಮಕ್ಕಳಾದ್ಮ್ಯಾಗ ಏನ್ ಹೇಳಾನ? ಒಂದ್ ಮನ್ಯಾಗ ನೀ ಇರ್ಬೇಕಿಲ್ಲ ನಾ ಇರ್ಬೇಕು ಅಂದಾನಿಲ್ಲ ಅವನೇ. ನೀ ಇಲ್ಲಂದ್ರ ನಾ ಇಲ್ಲ ಅಂತ ಅಂದವನು ಅವನೇ, ನೀ ಹೋದ್ರನ ನಾ ಇರ್ತೀನಿ ಅಂದವನು ಅವನೇ. ಯಾಕೆ ಇದು ನಂದ, ಇದನ್ನ ಯಾಕೆ ಅಂದ ಅಂದ್ರೆ ಗಟ್ಟಿ ಆಗ್ಬೇಕಾದ್ರೆ ಏನ್ ಪ್ರೀತಿ ಇತ್ತಲ್ಲ, ಮೂರು ವರ್ಷ ಆದ್ಮ್ಯಾಗ ಆ ಪ್ರೀತಿ ಕಡಿಮೆ ಆಗಿತ್ತು.
ಇಲ್ಲ ಅಂತ ಅಂದಿರ್ತಾರ. ಎಲ್ಲಿ ತನಕ? ಲಗ್ನ ಆಗುತ್ತಕ. ಲಗ್ನ ಆಗಿ ಒಂದು ಮೂರ್ನಾಲ್ಕು ವರ್ಷ ಸಂಸಾರ ನಡೀತು ಅಂತಂದ್ರ ಹತ್ತತದ ನೋಡ್ರಿ ಜಗಳ. ಹಂಗ ಹತ್ತತದ ಅಂತಂದ್ರ ಮಾರಿ ಹಬ್ಬ ಅಂತಾರ ಅದಕ್ಕೆ. ಇಲ್ಲ ಅಂತ ಅಂದಿರ್ತಾನಲ್ಲ, ಅವಾಗ ಅದ ಇದು ಸಂಸಾರ ಅಲ್ಲಿದು. ಪ್ರಾರಂಭದೊಳಗ ಏನು ಪ್ರೇಮ ಇರ್ತದಲ್ಲ, ಆ ಪ್ರೇಮ ಕಡಿತನಕನೂ ಇರ್ಬೇಕಂತ. ಅದಕ್ಕೆ ನಿಜವಾದ ಪ್ರೀತಿ ಅಂತ ಕರೀತಾರೆ. ಆ ತುಳಸಿದಾಸ ಹೆಂಡತಿ ಮಾತು ಕೇಳಿ ಕಾಯ್ಕ ಮಾಡಕ್ ಹೋದ. ಹಿಂಗ ಕಾಯ್ಕ ಮಾಡ್ಕೊಂಡು ಬರ್ತಿರ್ಬೇಕಾದ್ರೆ ಒಮ್ಮಿಂದೊಮ್ಮೆ ಹೆಂಡತಿಗೊಂದು ಟೆಲಿಗ್ರಾಮ್ ಬಂತು. ಏನು, ಈಗ ನಿನ್ನ ಮನಿ ಒಳಗ ಅವನು ಕರೆದದಾನ. ಆದ್ರೆ ಆದ್ರೆ ಏನು ಅಲ್ಲಪ್ಪ, ಮತ್ತು ನಮಗೂ ಅವಂಗ ಮದುವೆ ಆದ ಒಂದು ವರ್ಷದೊಳಗ ಒಂದು ಹೆಣ್ಣು ಕೂಸು ಹುಟ್ಟುತ್ತು ಅಂತ ತಿಳ್ಕೊರಿ. ಹುಟ್ಟಿಲ್ಲ ಹುಟ್ಟುತ್ತು ಅಂತ ತಿಳ್ಕೊರಿ. ತಿಳ್ಕೊಳಕ್ ಏನಾಗೋದು, ಮೊದಲನೇ ರೊಕ್ಕ ರೂಪಾಯಿ ಕೊಡ್ತದ. ಆತು, ಮದುವೆ ಆದ ಮ್ಯಾಗ ಇಬ್ರು.
ಮುಖ ಮಾಡಿದ್ರು ಅಂತ ಬಹುತೇಕ ನಮ್ಮ ಸುತ್ತಮುತ್ತಲ ಭಾಗದ ಎಲ್ಲ ರಸ್ತೆಗಳು ಯಾವ ಕಡೆ ಮುಖ ಮಾಡ್ಯಾವ ಅಂತ ತಿಳ್ಕೊಂಡು ಕೇಳಿದ್ರೆ ಕಲ್ದೇವನಹಳ್ಳಿಯ ಪುರಾಣ ಪ್ರವಚನ ಕಡೆ ಮುಖ ಮಾಡ್ಯಾವ ಅಂತ ತಿಳ್ಕೊಂಡು ವೇದಿಕೆ ತೋರಿಸ್ಕೊಡ್ತದೆ. ಇಂತಹ ಅಭೂತಪೂರ್ವ ವೇದಿಕೆಯಲ್ಲಿ ಸಮಾಗಮಗೊಂಡಿರುವಂತಹ ಪೂಜ್ಯತ್ರೆಯಲ್ಲಿ ಮತ್ತೊಮ್ಮೆ ಭಕ್ತಿಯ ಪ್ರಣಾಮ ಅರ್ಪಿಸಿ ಇಂಗಳೇಶ್ವರ.
ಆರತಿಯನ್ನು ಎತ್ತುವೇನು ಕಾಕತೇಶನಿಗೆ, ಆರತಿಯನ್ನು ಎತ್ತುವೇನು ಕಾಕತೇಶನಿಗೆ. ಕರುಣೆ ತೋರಿ ಕಷ್ಟ ಕಳೆಯುವ ವೀರಟ್ಟೇಶನಿಗೆ, ಕರುಣೆಯ ತೋರಿ ಕಷ್ಟ ಕಳೆಯುವ ವೀರಟ್ಟೇಶನಿಗೆ.